ಭಟ್ಕಳದಲ್ಲಿ ಶ್ರೀರಾಮ ದಿಗ್ವಿಜಯ ರಥಯಾತ್ರೆಗೆ ಅದ್ಧೂರಿಯ ಸ್ವಾಗತ. ದಿಗ್ವಿಜಯ ರಥಯಾತ್ರೆಯ ದರ್ಶನ ಪಡೆದು ಪುನೀತರಾದ ಸಚಿವ ಮಂಕಾಳು ವೈದ್ಯ. ಹಿಮಾಲಯದ ಬದ್ರಿಕಾಶ್ರಮದಿಂದ ಅಕ್ಟೋಬರ್ ಹತ್ತೊಂಬತ್ತರಂದು ಹೊರಟ ಶ್ರೀರಾಮ ದಿಗ್ವಿಜಯ ರಥಯಾತ್ರೆ ಭಟ್ಕಳಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಭಟ್ಕಳ ಪಟ್ಟಣವೆಲ್ಲ ಭಕ್ತಿ ಹಾಗೂ ಸಂಭ್ರಮದ ವಾತಾವರಣದಲ್ಲಿ ತೇಲಿತ್ತು. ಈ ಸಂದರ್ಭದಲ್ಲಿ ಸಚಿವ ಮಂಕಾಳು ವೈದ್ಯರು ಶ್ರೀರಾಮ ದಿಗ್ವಿಜಯ ಯಾತ್ರೆಯಲ್ಲಿ ಪಾಲ್ಗೊಂಡು ಶ್ರೀ ದೇವರ ಕೃಪೆಗೆ ಪಾತ್ರರಾದರು. ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಐದುನೂರ ಐವತ್ತನೇ ವರ್ಷದ ಆಚರಣೆಯ ಪ್ರಯುಕ್ತ ಹಮ್ಮಿಕೊಂಡ ಐದುನೂರ ಐವತ್ತು ಕೋಟಿ ಶ್ರೀರಾಮ ಜಪಯಜ್ಞ ಪೂರ್ಣಗೊಂಡು ದೇಶದ ಪ್ರಮುಖ ಕ್ಷೇತ್ರಗಳನ್ನು ಸಂದರ್ಶಿಸುತ್ತಿರುವ ಈ ರಥಯಾತ್ರೆಗೆ ಭಟ್ಕಳದಲ್ಲಿ ಭವ್ಯ ಸ್ವಾಗತ ನೀಡಲಾಯಿತು. ಮುಖ್ಯವಾಗಿ ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಬಳಿ ರಥ ಬಂದು ನಿಲ್ಲುತ್ತಿದ್ದಂತೆ ಭಕ್ತರು ಮೆರವಣಿಗೆಯ ಮೂಲಕ ಪುಷ್ಪಾಂಜಲಿ ಅರ್ಪಿಸಿದರು. ಪುಷ್ಪಾಂಜಲಿ ಸರ್ಕಲ್ ಮೂಲಕ ವಡೇರ್ ಭಟ್ಕಳಕ್ಕೆ ಸಾಗಿದ ರಥಕ್ಕೆ ಅಲ್ಲಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ವಡೇರ ಮಠ ಆವರಣದಲ್ಲಿ ರಥಕ್ಕಾಗಿ ವಿಶೇಷ ವ್ಯವಸ್ಥೆ ಮಾಡಲಾಗಿತ್ತು. ರಾತ್ರಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ರಾಮಲೀಲಾ ಕಥಾ, ಜೇಂಕರ್ ಮೆಲೋಡಿಸ್ ತಂಡದ ಭರತನಾಟ್ಯ, ಸೌಮ್ಯ ಮತ್ತು ರಿತಿಕಾ ಕಿಣಿ ಯುವಕರ ತಂಡದ ನೃತ್ಯ ರೂಪಕ, ಮಕ್ಕಳ ರಾಮಲಕ್ಷ್ಮಣ ಹನುಮಂತ ವೇಷಧಾರಿಯ ಟ್ಯಾಬ್ಲಗಳು ಹಾಗೂ ನಂತರ ಸುಡುಮುದ್ದು ಪ್ರದರ್ಶನ ಭಕ್ತರನ್ನು ಸೆಳೆಯಿತು. ರಥಯಾತ್ರೆ ಭಟ್ಕಳ ತಾಲೂಕಿನ ಎಂಟು ಜಪ ಕೇಂದ್ರಗಳಿಗೆ ಭೇಟಿ ನೀಡಿ ಪೂಜೆ ಸ್ವೀಕರಿಸಿತು. ಭಾನುವಾರ ಬೆಳಿಗ್ಗೆ ತಿರುಮಲ, ಕಾಮಾಕ್ಷಿ ಮತ್ತು ರಘುನಾಥ ದೇವಸ್ಥಾನಗಳಿಗೆ ಭೇಟಿ ನೀಡಿದ ಬಳಿಕ ವೆಂಕಟಾಪುರಕ್ಕೆ ಹೊರಟಿತು. ರಾತ್ರಿ ಅನ್ನ ಸಂತರ್ಪಣೆಯಲ್ಲಿ ಸಾವಿರಾರು ಜನರು ಭಾಗವಹಿಸಿದ್ದರು. ಶಿರಾಲಿ, ಮುರುಡೇಶ್ವರ, ಭಟ್ಕಳ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳಿಂದಲೂ ಭಕ್ತರು ಆಗಮಿಸಿ ಈ ಮಹಾಪವಿತ್ರ ಯಾತ್ರೆಯ ದರ್ಶನವನ್ನು ಪಡೆದರು. ಈ ಸಂದರ್ಭದಲ್ಲಿ ಸಚಿವ ಮಂಕಾಳು ವೈದ್ಯರು ರಥಯಾತ್ರೆಯ ಸ್ಥಳಕ್ಕೆ ಭೇಟಿ ನೀಡಿ ಶ್ರೀರಾಮ, ಸೀತಾಪತಿ, ಲಕ್ಷ್ಮಣ, ಹನುಮಂತ ದೇವರ ದರ್ಶನವನ್ನು ಪಡೆದರು. ರಥದ ಸಮೀಪದಲ್ಲಿ ಭಕ್ತರೊಂದಿಗೆ ಮಾತನಾಡಿದ ಸಚಿವರು ಈ ಯಾತ್ರೆಯ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು. ಅವರು ಮಾತನಾಡುತ್ತಾ, ಶ್ರೀರಾಮ ದಿಗ್ವಿಜಯ ರಥಯಾತ್ರೆ ಭಟ್ಕಳಕ್ಕೆ ಬಂದಿರುವುದು ಬಹಳ ಪುಣ್ಯದ ಸಂದರ್ಭ. ಸಮಾಜದ ಒಗ್ಗಟ್ಟು, ಸಾಂಸ್ಕೃತಿಕ ಮತ್ತು ಭಕ್ತಿಯನ್ನು ಬಲಪಡಿಸುವ ಇಂತಹ ಯಾತ್ರೆಗಳು ನಮ್ಮ ಸಮಾಜಕ್ಕೆ ಆಧ್ಯಾತ್ಮಿಕ ಶಕ್ತಿ ನೀಡುತ್ತದೆ. ಭಟ್ಕಳದ ಜನರು ತೋರಿಸಿರುವ ಭಕ್ತಿ ಹಾಗೂ ಸ್ವಾಗತ ಮನಸಾರೆ ಮೆಚ್ಚುವಂತದ್ದು ಎಂದು ಸಚಿವರು ಹೇಳಿದರು.
ಸಚಿವರ ಈ ಹೇಳಿಕೆ ಮತ್ತು ಅವರ ಆಗಮನ ಭಕ್ತರಲ್ಲಿ ಮತ್ತಷ್ಟು ಸಂಭ್ರಮವನ್ನು ತಂದಿಟ್ಟಿತು. Karavali Samachara news bureau.
गांवचे मत मोडले काम घेतात एक भारी खुश आसा. ते देखून आमचे धन्यवाद अर्पण करता आनी रथ सारथी विंगड कोण कोण जबाबदार उलयले तांचे एक धन्यवाद अर्पण करता. राजಣ್ಣ ನಾವು ಬಂದಲ್ಲ ರಾಜಣ್ಣ ಭಾಳ. ಹತ್ತು ಕೋಡಿ ನಾಲ್ಕು ಕಚ್ಚ ಕೋರ್ಗೇನು ರಥ ಹೋತ ಪ್ರಕರಣ ಆಮೇಲೆ ಗಡಬಡಿ.